ಪ್ರಿಯ ವೀಕ್ಷಕರೇ, kali ಮತ್ತು kalki ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಳೆದ ಎರಡೂ ದಿನಗಳಿಂದ ಮೀಡಿಯಾದಲ್ಲಿ ಯಾವುದೋ ಗ್ರಹ ಒಂದು ಭೂಮಿಗೆ ಅಪ್ಪಳಿಸಲಿದೆ ಅಂತ ಎಲ್ಲ ಜಗತ್ತಿನ ವಿಜ್ಞಾನ ಸಂಸ್ಥೆಗಳಾದ NASA, C N A S A, ಇಶ್ ಇಸ್ರೋ, ಜಪಾನ್ ಇವುಗಳ ಮುಖಾಂತರ ವಿಜ್ಞಾನಿಗಳು ಬಾಹ್ಯಾಕಾಶದಲ್ಲೇ ಕಣ್ಣನ್ನು ಮಿಟುಕಿಸದೇ ನೋಡುತ್ತಿದ್ದರು, ಏನಾಗಲಿದೆ ಬ್ರಹ್ಮಾಂಡಕ್ಕೆ ಅಂತ. ಏನಿದು ಕ್ಷುದ್ರಗ್ರಹ ಅಂದರೆ ವೀಕ್ಷಕರೇ, ಎಂಟು ಲಕ್ಷ ಕೋಟಿ ವರ್ಷಗಳ ಹಿಂದೆ ಬ್ರಹ್ಮಾಂಡ ಸೃಷ್ಟಿಯಾದಾಗ, ಅಂದರೆ ಎಲ್ಲ ಗ್ರಹಗಳು ಸೃಷ್ಟಿಯಾದಾಗ ಅದರಿಂದ ತುಂಡು ತುಂಡಾಗಿ ಹೊರಬಂದ ವಸ್ತುವೇ ಒಂದು ಬೃಹತ್ ಬಂಡೆಯಾಕಾರದ ವಸ್ತುವೇ ಕ್ಷುದ್ರಗ್ರಹ ಮತ್ತು ಉಲ್ಕೆ, ಧೂಮಕೇತುಗಳು ಎಂದು ಕರೆಯುತ್ತಾರೆ. ಇದರ ವ್ಯಾಸ ಎರಡು ಕ್ರಿಕೆಟ್ ಮೈದಾನ ಇರಬಹುದು, ಮೂರು ಫುಟ್ಬಾಲ್ ಮೈದಾನ ಇರಬಹುದು, ಅಥವಾ ಬೆಂಗಳೂರಿನಂಥ ಸಿಟಿ ಅಂದರೆ ಅರುವತ್ತು ಕಿಲೋಮೀಟರ್ಗೂ ಹೆಚ್ಚು ಪರಿಧಿಯುಳ್ಳ ಒಂದೊಂದು ಕ್ಷುದ್ರಗ್ರಹ ಇರುತ್ತದೆ. ಅಂತಹ ಕ್ಷುದ್ರಗ್ರಹವು ಒಂದು ನಗರದ ಮೇಲೆ ಬಿದ್ದಾಗ ಆ ನಗರವು ಸಂಪೂರ್ಣವಾಗಿ ಸರ್ವನಾಶವಾಗುತ್ತದೆ. ಉದಾಹರಣೆಗೆ, ನಾಲ್ಕು ಲಕ್ಷ ಕೋಟಿ ವರ್ಷಗಳ ಹಿಂದೆ ಉಂಟಾದ ಒಂದು ಘರ್ಷಣೆಯಲ್ಲಿ ಅತ್ಯಂತ ದೊಡ್ಡ ದೊಡ್ಡ ಪ್ರಾಣಿಗಳಾದ ಡೈನೋಸರ್ ಇನ್ನಿತರ ಪ್ರಾಣಿಗಳೆಲ್ಲವೂ ಸರ್ವನಾಶವಾದವು. ಈಗ ಬರುತ್ತಿರುವ ಕ್ಷುದ್ರಗ್ರಹದ ಹೆಸರು ಹೆಸರನ್ನು ಇಟ್ಟಿರ್ತಾರೆ ವಿಜ್ಞಾನಿಗಳು twenty four point ultra ವೈಟ್ರೆಕ್ ಅಂತ. ಮತ್ತು ಈ ಗ್ರಹವು ಮೂವತ್ತೊಂದು ಸಾವಿರಕ್ಕೂ ಹೆಚ್ಚು ಕಿಲೋಮೀಟರ್ ವೇಗದಲ್ಲಿ ಸೆಕೆಂಡಿಗೆ ಭೂಮಿಯತ್ತ ಧಾವಿಸುತ್ತಿದೆ. ಆದರೆ ಈ ಕ್ಷುದ್ರಗ್ರಹವು ಭೂಮಿಯ ಹತ್ತಿರದಲ್ಲೇ ಹಾದು ಹೋಗ ಹೋಗಲಿದೆ. ಅಕಸ್ಮಾತ್ ಈ ಗ್ರಹ ಏನಾದರೂ ಭೂಮಿಗೆ ಅಪ್ಪಳಿಸುವ ಸಂದರ್ಭದಲ್ಲಿ ಏನಾದರೂ ಇದ್ದರೆ ಇಂದಿಗೂ ನಾಸಾ ಇರಬಹುದು, ಇಸ್ರೋ ಇರಬಹುದು, ಆಕಾಶದಲ್ಲೇ ಒಡೆದು ಉರುಳಿಸುವ ಶಕ್ತಿಯನ್ನು ಹೊಂದಿದೆ. ಆದರೆ ಎರಡು ಸಾವಿರದ ಇಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಇದಕ್ಕಿಂತ ಒಂದು ದೊಡ್ಡ ಭೀಕರ ಬಹುದೊಡ್ಡ ಆಸ್ಟ್ರಾಯ್ಡ್ ಭೂಮಿ ಹತ್ರ ಧಾವಿಸುತ್ತದೆ. ಅದನ್ನು ತಡೆಗಟ್ಟಲು, ಅಂದರೆ ಅದರ ಪರಿಧಿಯನ್ನು, ಅಂದರೆ ಅದನ್ನು ಹಾದಿಯನ್ನು ವಿಫಲಗೊಳಿಸಲು ಈಗಲಿಂದಲೇ ನಾಸಾ ಇರಬಹುದು, ಇಸ್ರೋ ಇರಬಹುದು, ಜಪಾನ್ ಬಾಹ್ಯಾಕಾಶ ಸಂಸ್ಥೆ ಇರಬಹುದು, ಪ್ರಯತ್ನ ಪಡುತ್ತದೆ. ಆದರೆ ಆ ಗ್ರಹದಿಂದ ಐದರಿಂದ ಆರು ಪರ್ಸೆಂಟ್ ವ್ಯತಿರಿಕ್ತ ಪರಿಣಾಮ ಉಂಟಾಗಬಹುದು ಎಂದು ವಿಜ್ಞಾನಿಗಳು ಆಲೋಚನೆ ಮಾಡಿದ್ದಾರೆ. ಬಾಹ್ಯಾಕಾಶದಲ್ಲಿ ಲಕ್ಷಾಂತರ ಕೋಟಿ ಕೋಟಿ ತುಣುಕುಗಳು ಇವೆ. ಕ್ಷುದ್ರಗ್ರಹಗಳು, ಉಲ್ಕೆಗಳು, ಧೂಮ ಧೂಮಕೇತುಗಳು ಇವೆಲ್ಲ ಭೂಮಿ ಹತ್ತಿರ ಬರುತ್ತಿದ್ದಂಗೆ, ಹತ್ತಿರ ಅಂದರೆ ಒಂದು ಲಕ್ಷ ಕೋಟಿ ಕಿಲೋಮೀಟರ್ ದೂರಲ್ಲಿದ್ದಾಗೆ ದೂರದಲ್ಲಿದ್ದಾಗಲೇ ಅದು ಪುಡಿ ಪುಡಿಯಾಗಿ ಬೂದಿಯ ರೂಪದಲ್ಲಿ ಕೆಳಕ್ಕೆ ಬೀಳುತ್ತದೆ. ಒಮ್ಮೊಮ್ಮೆ ನಾವು ನೋಡುತ್ತಿದ್ದೇವಲ್ಲ, ನಾವು ನೋಡುತ್ತೇವೆ, ಆಕಾಶದಲ್ಲಿ ನಕ್ಷತ್ರಾಕಾರದ ಒಂದು ವಸ್ತುವೊಂದು ಹಾಗೇ ಬರ್ತಾ ಇದ್ದಂಗೆ ಒಂದು ಕೆಳಗಡೆ ಬಿದ್ದಂತೆ ಕಾಣುತ್ತಲ್ಲ, ಅದೇ ಉಲ್ಕೆ ಇರಬಹುದು ಅಥವಾ ಧೂಮಕೇತು ಇರಬಹುದು ಅಥವಾ ಕ್ಷುದ್ರಗ್ರಹ ಇರ್ಬೋದು. ಸಣ್ಣ ಸಣ್ಣದು, ಅತಿ ಸಣ್ಣ ಸಣ್ಣ ಕ್ಷುದ್ರಗ್ರಹಗಳು ಅವೆಲ್ಲ. ಆದರೆ ನೆನಪಿಡಿ ಪ್ರಿಯ ವೀಕ್ಷಕರೇ, ಧೂಮಕೇತುವಾಗಲಿ ಉಲ್ಕೆಯಾಗಲಿ ಅಥವಾ ಬೃಹದಾಕಾರದ ಇಪ್ಪತ್ತು ಕಿಲೋಮೀಟರ್ ಪರಿಧಿಯುಳ್ಳ ವ್ಯಾಸವುಳ್ಳ ಏನಾದರೂ ಒಂದು ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸಿದರೆ ಒಂದೊಂದು ನಗರವೂ ಸರ್ವನಾಶ ಖಚಿತ. ಆದರೆ ಭಗವಂತ ಒಂದು ಸೃಷ್ಟಿಯ ಲೀಲೆ ಇರಬೇಕಾದರೆ, ಒಂದು ಶಕ್ತಿ ಇರಬೇಕಾದರೆ ಅವೇ ಅವೆಲ್ಲವೂ ಅಸಾಧ್ಯ. ನಾಸಾ, ಇಸ್ರೋ, ಜಪಾನ್ ಇನ್ನಿತರ ಬಾಹ್ಯ ಸಂಸ್ಥೆಗಳು ಸಹ ಕುತೂಹಲದಿಂದ ನೋಡುತ್ತಿವೆ ಮತ್ತು ತಡೆಗಟ್ಟಲು ಸಾಕಷ್ಟು ಶ್ರಮವಹಿಸುತ್ತಿವೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕೊನೆಯದಾಗಿ ನಗ್ತಾರಿ, ನಗುತ್ತಾರೆ, ನಗಿಸ್ತಾ ಇರಿ. ಧನ್ಯವಾದಗಳು.